ಹಲೋ ವೀಕ್ಷಕರೇ, welcome back BB updates. Bigg Boss ಅವರು ಶಾಕಿಂಗ್ ಪ್ರೊಮೋ ಒಂದನ್ನು ಬಿಟ್ಟಿದ್ದಾರೆ. ಆ ಪ್ರೊಮೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ಡಬಲ್ ಎಲಿಮಿನೇಷನ್ ನಡೀತಾ ಇದೆ. ಡಬಲ್ ಎಲಿಮಿನೇಷನ್ ನಡೀತಾ ಇರೋದು ಬೇರೆ ಯಾರ್ದು ಅಲ್ಲ, ನಾವು ಯಾರಿಗೆ ಇಷ್ಟೊಂದು ಸಪೋರ್ಟ್ ಇದೆ, ಇಲ್ಲ ನಾವು ಎಷ್ಟೊಂದು ಸಪೋರ್ಟ್ ಕೊಡ್ತಾ ಇದ್ದೇವೆ, ಇಡೀ ಕರ್ನಾಟಕದ ಮನೆ ಮಗಳ ತರ ನೋಡ್ತಾ ಇರುವಂತಹ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಅವರು ಎಲಿಮಿನೇಟ್ ಆಗ್ತಾ ಇರುವಂತಹ ದೃಶ್ಯ ಅದರಲ್ಲಿ ಕಾಣಿಸ್ತಾ ಇದೆ. ಸೊ ಎಲ್ಲೋ ಕೆಲವೊಂದಿಷ್ಟು ನ್ಯೂಸ್ ಚಾನೆಲ್ಗಳು ಇಲ್ಲ ಕೆಲವೊಂದಿಷ್ಟು ವಿಡಿಯೋಗಳು ನೋಡುವಾಗ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಇದ್ದ ಎಲಿಮಿನೇಷನ್ ನಿಜ ಅಂತ ಹೇಳ್ತಾ ಇದ್ದಾರೆ. ಅದು ನಿಜನಾ ಇಲ್ಲ ಸುಳ್ಳ, ಅದು ಏನು ಇದರ ಹಿಂದಿರುವ ಟ್ವಿಸ್ಟ್ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದಕ್ಕೊಂದಿಷ್ಟು ಪುರಾವೆಗಳನ್ನು ನಿಮ್ಮ ಮುಂದೆ ಇಡ್ತಾ ಅದು ಏನು ಅಂತ ನಿಮಗೆ ತಿಳಿಸಲಿಕ್ಕೆ ಹೋಗ್ತೇನೆ. ಅದಕ್ಕಿಂತ ಮೊದಲು ಆ ಪ್ರೊಮೋವನ್ನು ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ.
ಸರ್ಪ್ರೈಸ್ ಎವಿಕ್ಷನ್ ಇದೆ ಈ ವಾರ. ಹೋಗೋದು ಒಬ್ಬರಲ್ಲ, ಇಬ್ರು. ಸೇಫ್ ಆಗ್ತಾರೋ ಕೊನೆ contestant is Rajat. You safe. ನಿಮಗೆ 5 ನಿಮಿಷ ಕಾಲಾವಕಾಶ ಇದೆ.
ನಾನು ಸತ್ಯ ಹೋಗ್ತಾ ಇದ್ದೀನಿ.
ನೋ.
ಇಲ್ಲ, ಮತ್ತೊಂದ್ಸತಿ ಬರ್ಲಿಕ್ಕೆ ಆಗಲ್ಲ. ಸಿಗ್ತೀನಿ.
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ ಪ್ರೊಮೋ ಹೇಗಿದೆ ಅಂತ ಹೇಳಿ. ಪ್ರೊಮೋ ನೋಡ್ಬಿಟ್ಟು ಒಂದ್ಸಲ ನಿಜವಾಗ್ಲೂ ಬೇಜಾರಾಗ್ತಾ ಇದೆ ಆ ರಕ್ಷಿತಾ ಶೆಟ್ಟಿಯ ಮಾತುಗಳು. ಅಂದ್ರೆ ಸುದೀಪ್ ಸರ್ ಅವರು ರಜತು, ರಕ್ಷಿತಾ, ಧ್ರುವಂತನ್ನ ನಿಲ್ಲಿಸ್ಬಿಟ್ಟು ಈ ವಾರ ಒಬ್ಬರನ್ನು ಮಾತ್ರ ಸೇವ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಅವಾಗ ರಕ್ಷಿತಾ ಶೆಟ್ಟಿಯ ಮುಖದಲ್ಲಿ ಒಂದು ನಗು ಇರುತ್ತೆ. ಅಂದ್ರೆ ಹೆಂಗಾದ್ರೂ ನಾನು ಇಷ್ಟು ವಾರಗಳು ಬಂದಿದ್ದೀನಿ, ಖಂಡಿತವಾಗ್ಲೂ ನನ್ನ ಜನ ನನ್ನನ್ನು ಸೇವ್ ಮಾಡ್ತಾರೆ ಅನ್ನೋ ನಂಬಿಕೆ ಅವಳಲ್ಲಿ ಇರುತ್ತೆ. ಆದ್ರೆ ರಜತನ್ನ ಸೇವ್ ಮಾಡಿದ ತಕ್ಷಣ ಅವಳ ಮುಖ ನೋಡ್ಬೇಕಿತ್ತು, ನಿಜವಾಗ್ಲೂ ಬೇಜಾರಾಯ್ತು. ಬಟ್ ಇದರಲ್ಲೊಂದು ಟ್ವಿಸ್ಟ್ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸಮಾಧಾನ ಮಾಡ್ಕೋತಾ ಇರೋದು. ಆಕ್ಚುಲಿ ಈ ಪ್ರೊಮೋವನ್ನು ಒಂದ್ಸಲ ಗಮನಿಸಿ. ಒಬ್ಬ ಸ್ಪರ್ಧಿ ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಅಷ್ಟೂ ಜನರ ಕಣ್ಣಲ್ಲಿ ಕಣ್ಣೀರು ತರಿಸುವಂಥದ್ದು, ಇಲ್ಲಾಂದ್ರೆ ಕಣ್ಣೀರು ತುಂಬುವಂಥದ್ದು ಇದೆಯಲ್ಲ, ಆ ಮನೆಯಲ್ಲಿ ಆ ವ್ಯಕ್ತಿ ಯಾವ ರೀತಿ ಬದುಕಿದ್ದಾರೆ ಅನ್ನೋದನ್ನ ತೋರಿಸ್ತದೆ. ಈಗ ರಕ್ಷಿತಾ ಶೆಟ್ಟಿ ಹೊರಗಡೆ ಬರಬೇಕಾದ್ರೆ ಅಲ್ಲಿ ಎಷ್ಟು ಜನ ಕಣ್ಣೀರು ಹಾಕ್ತಾ ಇದ್ದಾರೆ ನೋಡಿ. ಪ್ರತಿಯೊಬ್ಬರು ಕೂಡ ಅಲ್ಲಿ ಕಣ್ಣೀರು ಹಾಕುವಂಥದ್ದು, ಇಲ್ಲ ಪ್ರತಿಯೊಬ್ಬರ ಕಣ್ಣು ಕೂಡ ತುಂಬಿಕೊಂಡಿರುವಂಥದ್ದು. ಅದರಲ್ಲೂ ಕೂಡ ಮಾಳುವನ್ನ ನೋಡಿ ಯಾವ ರೀತಿ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮನುಷ್ಯನ ಗೆಲುವು ಯಾವುದು ಗೊತ್ತುಂಟಾ? ನಮ್ಗೇನಾದ್ರೂ ಆಯ್ತು, ಇಲ್ಲ ನಾವು ಹೋಗ್ತಾ ಇದ್ದೀವಿ, ನಾವು ಇಲ್ಲಿಂದ ನಿರ್ಗಮಿಸ್ತಾ ಇದ್ದೀವಿ ಅನ್ನುವಾಗ ನಮ್ಮನ್ನ ಹೇಟ್ ಮಾಡುವ ಜನ ಕೂಡ, ಅಂದ್ರೆ ಮೊದಲಿಂದನೂ ನಮ್ಗೆ ಆಗ್ಬರಲ್ಲ, ನಮ್ಮ ಹಿಂದಿನಿಂದ ಮಾತಾಡ್ತಾರೆ ಅಂತವರು ಕೂಡ ಕಣ್ಣೀರಾಗ್ತಾರಲ್ಲ, ಅದು ನಮ್ಮ ನಿಜವಾದ ಗೆಲುವಾಗಿದೆ. ಸೊ ಆ ವಿಚಾರದಲ್ಲಿ ಇವಾಗ ನೋಡಿ, ಮೊನ್ನೆ ಲಾಸ್ಟ್ ವೀಕ್ ಧ್ರುವಂತ್ ಅವ್ರ ಜೊತೆ ಕೂತಿರುವಾಗ ಅಶ್ವಿನಿ ಮೇಡಮ್ ಅವರು ಒಂಚೂರು ಮಾತಾಡಿರ್ತಾರೆ. ಆದ್ರೆ ಸ್ಟಾರ್ಟಿಂಗ್ ಏನು ರಕ್ಷಿತಾ ಶೆಟ್ಟಿ ಮನೆ ಒಳಗಡೆ ಎಂಟ್ರಿ ಆಗ್ತಾರೆ, ಆ ಸಂದರ್ಭದಲ್ಲಿ ರಕ್ಷಿತಾ ಪರವಾಗಿ ಬ್ಯಾಟ್ ಬೀಸಿದ್ದು ಇದೇ ಅಶ್ವಿನಿ ಗೌಡರಾಗಿರ್ತಾರೆ. ನಂಗೆ ಅವರ ಮಾತಿನಲ್ಲಿ ಯಾವ ರೀತಿ ಅವಾಗ ಫೀಲ್ ಆಗಿತ್ತು ಅಂತ ಹೇಳಿದ್ರೆ, ಮಕ್ಕಳು ಒಂಚೂರು ಅವ್ರಿಗೆ ಆ ಮುಗ್ಧತೆ, ಈಗ ಅವರು ಅಲ್ಲಿ ರೀಸನ್ ಕೊಡ್ತಾರೆ, ನಾವಿಷ್ಟು ಎಲ್ಲಾ ಕೆಟಗರಿಯ ಜನ ಇದ್ದೇವೆ, ಎಲ್ಲಾ ವಯಸ್ಸಿನ ಜನ ಇದ್ದೇವೆ, ರಕ್ಷಿತಾ ಶೆಟ್ಟಿ ಅಂತ ಒಬ್ಬ ಸಣ್ಣ ವಯಸ್ಸಿನ ಹುಡುಗಿ, ಆ ಮುಗ್ಧತೆ ನಮ್ಮ ನಡುವೆ ಬೇಕು ಅನ್ನುವ ಕಾರಣವನ್ನು ಅಶ್ವಿನಿ ಗೌಡರವರು ಕೊಟ್ಟಿದ್ರು. ಸೊ ಅದರ ನಡುವಲ್ಲಿ ಒಂದಿಷ್ಟು ಬದಲಾವಣೆಗಳು ನಡೆಯಿತು, ಒಂದಿಷ್ಟು ಘಟನೆಗಳು ನಡೆಯಿತು, ಅದೊಂದು ಬೇರೆ ರೀತಿಯಲ್ಲೇ ನಡೆಯಿತು. ಬಟ್ ಅದನ್ನೆಲ್ಲ ತಿದ್ದುಕೊಂಡ ನಂತರ ಕಳೆದ ವಾರದಲ್ಲಿ ಏನು ಒಂದೆರಡು ಸ್ಟಾರ್ಟಿಂಗ್ ಆರಂಭದ ದಿನಗಳು ಏನಿತ್ತು, ಆ ಸಂದರ್ಭದಲ್ಲಿ ನಾನೇ ಲೈವ್ ಅಲ್ಲಿ ನೋಡಿದ್ದೀನಿ. ಲೈವ್ ನೋಡಿದವರಿಗೆ ನಿಮಗೂ ಗೊತ್ತಿರುತ್ತೆ, ಅಶ್ವಿನಿ ಮೇಡಮ್ ಅವರು ಮಲಗಿದ್ದು, ಅವರ ಮೇಲ್ಗಡೆ ರಕ್ಷಿತಾ ಶೆಟ್ಟಿ ನಡೆದಾಡೋದು, ಅಂದ್ರೆ ಅವರಿಗೆ ಬೆನ್ನು ನೋವಿದ್ದು, ಇನ್ನೊಂದು ಅವರ ಕಾಲಿನಲ್ಲಿ ಕೂತ್ಕೊಂಡು ಆಟ ಆಡಿಸೋದು, ಇಂಥದ್ದೆಲ್ಲ ನಡೀತಾ ಇತ್ತು. ಸೊ ಅದೆಲ್ಲ ಒಂದ್ ಕಡೆ ಹೇಗೆ ಗೊತ್ತಾ, ಜಗಳಗಳು ಇನ್ನೇನಾದ್ರೂ ನಡೆಯುತ್ತೆ ಆ ಸಮಯ ಸಂದರ್ಭ ಅಂತ. ಯಾಕಂತ ಹೇಳಿದ್ರೆ ಮನೆ ಒಳಗಡೆ ಅಷ್ಟೇ ಜನ ಇರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಏನಾದ್ರೂ ನಡೆದೇ ನಡೆಯುತ್ತೆ, ಆದ್ರೆ ಅದನ್ನು ಮುಂದೆ ಪ್ಯಾಚ್ ಔಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅದೆಲ್ಲ ಎಲ್ಲ ಒಂದ್ ಕಡೆ ಒಂದ್ ಸೈಡ್ಗೆ ಇಟ್ಟು ನೋಡಿದ್ರು ಕೂಡ ಅಶ್ವಿನಿ ಗೌಡರು ಕೂಡ ಕಣ್ಣೀರ್ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಅವರ ಆ ಕ್ಯಾರೆಕ್ಟರ್ ಇಲ್ಲ ಅವರ ಮನೆ ಒಳಗಡೆ ಯಾವ ರೀತಿ ಬದುಕಿದ್ದಾರೆ ಅನ್ನೋದು ನಮಗೆ ತೋರಿಸ್ಕೊಡ್ತಾ ಇದೆ. ಅದರಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅವರು ಲಾಸ್ಟ್ ನಾನಿನ್ನು ಹೋಗ್ತಾ ಇದ್ದೀನಿ, ನನಗೆ ಒಳಗಡೆ ಬರ್ಲಿಕ್ಕೆ ಆಗುದಿಲ್ಲ, ನಾನು ರಿಟರ್ನ್ ಬರ್ಲಿಕ್ಕೆ ಆಗುದಿಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ ನೋಡಿ. ತರ ಇವಾಗ ನಮ್ಗೆ ಗೊತ್ತಿದೆ ಇದು ಸೀಕ್ರೆಟ್ ಟಾಸ್ಕ್, ಈ ತರದೊಂದು ಟ್ವಿಸ್ಟ್ ಇದೆ ಅಂತ ನಮ್ಗೂ ಗೊತ್ತಿದೆ. ಗೊತ್ತಿದ್ರು ಕೂಡ ಆ ಮಾತು ಕೇಳುವಾಗ ಎಲ್ಲೋ ಒಂದ್ ಕಡೆ ಫೀಲ್ ಆಗ್ತದೆ, ಆಯ್ತಾ? ರಕ್ಷಿತಾ ಶೆಟ್ಟಿ ಇಷ್ಟ ಆಗೋದು ಇಂಥ ವಿಚಾರಕ್ಕೆ ಅಂತ ಹೇಳಿದ್ರೆ ಅವಳ ಮಾತುಗಳಾಗ್ಲಿ ಇಲ್ಲ ಅವಳ ಹಾವಭಾವ ಯಾವುದೇ ರೀತಿ ಇರ್ಲಿ, ಕೆಲವೊಬ್ಬರಿಗೆ ಅದು ನಾಟಕೀಯ ತರ ಇನ್ನೇನೋ ಕಾಣಿಸುತ್ತೆ, ಬಟ್ ಅವಳೆಲ್ಲಾನು ಹೃದಯದಿಂದ ಮಾತಾಡ್ತಾರೆ, ಆಯ್ತಾ? ಇಲ್ಲಿಂದ ಮಾತಾಡೋದಿಲ್ಲ, ಮನಸಾರೆ ಮಾತಾಡೋದು. ಸೊ ಈ ಮನಸಾರೆ ಮಾತಾಡೋರು ಇಲ್ಲ ಮನಸಾರೆ ಬದುಕುವವರು ಇದ್ದಾರಲ್ಲ, ಅವರು ಬೇಗ ಜನರಿಗೆ ಇಷ್ಟ ಆಗ್ತಾರೆ. ಸೊ ಈ ಒಂದೇ ಒಂದು ಕಾರಣಕ್ಕೋಸ್ಕರನೇ ರಕ್ಷಿತಾ ಶೆಟ್ಟಿಗೆ ಇಷ್ಟು ಜನ ಈಗ ಕಡಿಮೆ ಅವಧಿಯಲ್ಲಿ ಇಷ್ಟು ಜನ ರಕ್ಷಿತಾ ಶೆಟ್ಟಿಯನ್ನ ಇಷ್ಟಪಡ್ಲಿಕ್ಕೆ ಕಾರಣ. ಇನ್ನು ವೀಕ್ಷಕರೇ, ಈ ಪ್ರೋಮೋದಲ್ಲಿ ಕಂಡಂತೆ ರಕ್ಷಿತಾ ಶೆಟ್ಟಿಯನ್ನ ಎಲಿಮಿನೇಟ್ ಮಾಡಿಲ್ಲ. ಇವಾಗ ನೀವು ಕೇಳ್ಬೋದು, ಎಲಿಮಿನೇಷನ್ ಮಾಡಿಲ್ಲ ಅಂದ್ರೆ ಯಾಕೆ ಮುಖ್ಯ ದ್ವಾರದಿಂದ ಹೊರಗಡೆ ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಎರಡು ಕಾರಣ ಇದೆ. 99% ಅವರನ್ನ ಸೀಕ್ರೆಟ್ ರೂಮ್ ಒಳಗಡೆ ಇರುವಂತಹ ಎಲ್ಲಾ ಸಾಧ್ಯತೆಯೂ ಇದೆ. ಫಸ್ಟ್ ಆಫ್ ಆಲ್ ಯಾಕೆ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲರೂ ಇವಾಗ ಹೇಳ್ತಿದ್ದಾರೆ ಅಂತ ಹೇಳಿ ನಾನು ಹೇಳ್ತಿರೋದಲ್ಲ. ಕಾರಣ ಏನಂತ ಹೇಳಿದ್ರೆ, ಕಳೆದ ವಾರದಲ್ಲಿ ಇವಾಗ ನೀವು ಏನು ವೋಟಿಂಗ್ ಸಿಸ್ಟಮ್ ಇತ್ತು, ಆ ವೋಟಿಂಗ್ ಪೋಲ್ ಓಪನ್ ಇರಲಿಲ್ಲ. First of all voting poll open ಇಲ್ಲದೆ ಇಬ್ಬರನ್ನ ಮನೆಗೆ ಕಳಿಸುವುದು ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ಈ ಶೋ ಹೇಳ್ತಾ ಬಂದಿರೋದು ಏನಂತ ಹೇಳಿದ್ರೆ, ಜನರ ಅಭಿಪ್ರಾಯ, ಜನರ ಓಟಿನ ಅನುಸಾರವಾಗಿ ನಮ್ಮ ನಿರ್ಧಾರ, ಡಿಸಿಷನ್ ನಡೆಯುತ್ತೆ ಅಂತ. ಜನರ ಓಟಿನ ಪ್ರಕಾರ ಈ ಶೋ ನಡೆಯುತ್ತದೆ ಅಂತ ಆದ್ರೆ ರಕ್ಷಿತಾ ಶೆಟ್ಟಿಯ ಒಂದು ಕೈ ಕಿಚ್ಚ ಸುದೀಪ್ ಅವರ ಕೈಯಲ್ಲಿ ಇರುತ್ತೆ. ಸೊ ಇದು ಸ್ಪಷ್ಟ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಟ ವರ್ಸಸ್ ರಕ್ಷಿತಾ ಶೆಟ್ಟಿಗೆ ಮಾತ್ರ ಇಷ್ಟೊಂದು ಫ್ಯಾನ್ ಬೇಸು, ಇಷ್ಟೊಂದು ಸಪೋರ್ಟ್ ಇರೋದು. ಉಳಿದಂತೆ ಸ್ಪರ್ಧೆಗಳಿಗಿದೆ ಇಲ್ಲ ಅಂತಲ್ಲ, ಬಟ್ ಈ ಲೆವೆಲ್ಗೆ ಈ ಕ್ರೇಜಿಗಿಲ್ಲ. ಸೊ ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಇದು ಎಲಿಮಿನೇಷನ್ ಅಲ್ಲ, ಇದು secret room task. Season 6 or 7 ಅಲ್ಲಿ ಒಳ್ಳೆ ಹುಡುಗ ಪ್ರಥಮ ಏನಿದ್ದಾರೆ ಅವರು ಮತ್ತು ಮಾಳ್ವಿಕಾರನ್ನ ಒಟ್ಟಿಗೆ ಸೀಕ್ರೆಟ್ ರೂಮ್ಗೆ ಹಾಕಿದ್ದು. ಇನ್ನು ನೀವು ಕೇಳ್ಬೋದು, ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿಯನ್ನ ಯಾಕೆ ಹಾಕಿದ್ದಾರೆ ಅಂತ. ಎರಡು ಉದ್ದೇಶ ಇರ್ಬೋದು ಬಿಗ್ ಬಾಸ್ ಅವ್ರದ್ದು. ಅಣ್ಣ ತಂಗಿ ಸಂಬಂಧ ಏನು ಹಳಸಿ ಹೋಗಿತ್ತು ಅದನ್ನ ಒಂದು ಸರಿಪಡಿಸೋದು. ಅಂದ್ರೆ ಬಿಗ್ ಬಾಸ್ ಅಲ್ಲಿ ಆರಂಭದ ದಿನಗಳಲ್ಲಿ ಅವರೇನ್ ಚೆನ್ನಾಗಿದ್ರು, ಅದು ಮಿಡ್ಲಲ್ಲಿ ಹಳಸಿ ಹೋಗಿತ್ತು. ಸೊ ಅದನ್ನ ಎಲ್ಲೋ ಒಂದ್ ಕಡೆ ಅವರಿಬ್ಬರೇ ಸೀಕ್ರೆಟ್ ರೂಮ್ ಅಲ್ಲಿ ಇರುವಾಗ ಅದು ಪ್ಯಾಚ್ ಅಪ್ ಆಗುವ ಸಂಭವನೂ ಇದೆ. ಎರಡನೇ ವಿಚಾರ ಏನಂತ ಹೇಳಿದ್ರೆ, ಅಲ್ಲಿ ಎರಡು ರೀತಿಯ ಕ್ಯಾರೆಕ್ಟರ್ ಇದೆ. ಒಂದು ರಕ್ಷಿತಾ ಶೆಟ್ಟಿ, ಇನ್ನೊಂದು ಧ್ರುವಂತ್. ಧ್ರುವಂತಿನ ಕ್ಯಾರೆಕ್ಟರ್ ಏನಂತ ಹೇಳಿದ್ರೆ, ಅವರಿಗೊಂದು ವಿಚಾರ ಇಲ್ಲ ಏನಾದ್ರೂ ಒಂದು ಗೊತ್ತಾಯ್ತು ಅಂತಾದ್ರೆ ಇಡೀ ಮನೆ ಮಂದಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ? ಫ್ರಂಟ್ ಅಲ್ಲ, ಬ್ಯಾಕ್ ಅಲ್ಲಿ, ಫ್ರಂಟ್ ಬ್ಯಾಕ್ ಎರಡಲ್ಲೂ ಮಾಡ್ತಾರೆ. ಸೊ ಇವಾಗ ಸೀಕ್ರೆಟ್ ರೂಮ್ ಅಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಯಾವ ರೀತಿ ಮಾತಾಡ್ತಾರೆ, ಅವರ ವರ್ತನೆ ಹೇಗಿದೆ, ಅವರವರ ಇನ್ನೊಬ್ಬರ ಬಗ್ಗೆ ಏನ್ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಪ್ರತಿಯೊಂದು ಕೂಡ ಇವರಿಗೆ ತೋರಿಸ್ತಾ ಇರ್ತಾರೆ. ಇನ್ನು ಈವನ್ ಅವರ ಬಗ್ಗೆ ಮಾತಾಡಿದ್ರು ಕೂಡ ಅಲ್ಲಿ ಅವರಿಗೆ ಕಾಣಿಸ್ತದೆ. ಸೊ ಸೀಕ್ರೆಟ್ ಟಾಸ್ಕ್ ಮುಗಿಸಿಕೊಂಡು ಹೊರಗಡೆ ಬಂದ ನಂತರ ಧ್ರುವಂತ ಅವರ ಬಿಹೇವಿಯರ್ ಹೇಗಿರ್ಬೋದು, ಯಾರ್ಯಾರು ಏನೇನು ಹೆಂಗೆಂಗೆ ಪ್ರತಿಯೊಬ್ಬರಿಗೂ ಹೋಗಿ ತಲುಪಿಸ್ತಾರೆ. ಸೊ ಇದು ಧ್ರುವಂತ್ ಕ್ಯಾಟಗರಿ. ಅಂದ್ರೆ ರಕ್ಷಿತಾ ಶೆಟ್ಟಿ ಹಂಗಲ್ಲ, ರಕ್ಷಿತಾ ಶೆಟ್ಟಿ ಫೈರ್. ಅವರಿಗೆ ಹಿಂದೆ ಮಾತಾಡಿ ಗೊತ್ತಿಲ್ಲ, ನೀನೇನಾದ್ರೂ ಇನ್ನೊಬ್ಬರ ಬಗ್ಗೆ ಮಾತಾಡಿದ್ಯಾ ಅಂತ ಹೇಳಿದ್ರೆ ನಿಂಗೆ ಮುಖ ಕೊಡ್ದಂಗೆ ಅವಳು ಮಾತಾಡ್ತಾರೆ, ಗೊತ್ತಾಯ್ತಾ? ಸೊ ಎರಡು ವಿಭಿನ್ನ ಕ್ಯಾರೆಕ್ಟರ್ಗಳನ್ನ ಸೀಕ್ರೆಟ್ ರೂಮ್ ಒಳಗಡೆ ಇಟ್ಟು ನಂತರ ಅವರನ್ನ ಮನೆಗೆ ಕಳಿಸಿದರೆ ಯಾವ ರೀತಿ TRP ಹೋಗ್ಬೋದು, ಶೋ ಯಾವ ರೀತಿ ಹೋಗ್ಬೋದು ಅನ್ನೋದನ್ನ ಒಮ್ಮೆ ಊಹೆ ಮಾಡಿ ನೋಡಿ. ಯಾಕೆಂತ ಹೇಳಿದ್ರೆ ಒಬ್ರು ಹಿಂದ್ಗಡೆಯಿಂದ ಮಾತಾಡೋರು, ಹಿಂದ್ಗಡೆಯಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ತಗೊಂಡೋಗಿ ಹಾಕುವರು, ಇನ್ನೊಂದು ಮುಂದ್ಗಡೆನೆ ಮಾತಾಡೋರು. ಸೊ ಇವರಿಬ್ಬರು ಆಟದ ಗತಿಯನ್ನ ಬದಲಿಸ್ತಾರೆ ಅಂತ ಖಂಡಿತ ಗೊತ್ತಿದೆ. ಇನ್ನು ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿಯನ್ನ ಯಾಕೆ ಅಂತ ಕೇಳಿದ್ರೆ, ಈಗ ರಕ್ಷಿತಾ ಶೆಟ್ಟಿ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಆಯ್ತಾ? ಅಂತಹ ಒಂದು ಕಂಟೆಸ್ಟೆಂಟ್ ಅನ್ನೇ ತಗೊಂಡೋಗಿ ಸೀಕ್ರೆಟ್ ರೂಮ್ ಅಲ್ಲಿ ಇರಿಸೋದು. ಬರೀ ರಕ್ಷಿತಾ ಶೆಟ್ಟಿಯನ್ನು ಮಾತ್ರ ಎಲಿಮಿನೇಷನ್ ಮಾಡಿದ್ರೆ ಎಲ್ರಿಗೂ ಡೌಟ್ ಬಂದೇ ಬರುತ್ತೆ. ಸೊ ಧ್ರುವಂತ್ ತುಂಬಾ ಸಲ ಬಾಟಮ್ಗೆ ಹೋಗಿ, ಅಂದ್ರೆ ಡೆಡ್ ಲೈನ್ಗೆ ಹೋಗಿ ಮತ್ತೆ ಬಂದವರು. ಸೊ ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿಯನ್ನ ಹೊರಗಡೆ ಕಳಿಸಿದ್ರೆ ಅಲ್ಲಿ ಮನೆ ಒಳಗಡೆ ಏನಿರ್ತಾರೆ ಅವರಿಗೊಂಚೂರು ನಂಬಿಕೆ ಬರುತ್ತೆ, ಓಕೆ ಇದು ನಿಜವಾದ ಎಲಿಮಿನೇಷನ್ ಆಗಿರುವ ಸಾಧ್ಯತೆ ಇದೆ, ಇಲ್ಲಾಂದ್ರೆ ಧ್ರುವಂತ್ ಹೋಗ್ತಾ ಇರ್ಲಿಲ್ಲ ಅಂತ. ಸೊ ಮನೆ ಮಂದಿಯನ್ನ ನಂಬಿಸಬೇಕು. ಈ ಕಡೆ ಇವರಿಗೆ ಮನೆ ಮಂದಿಯ ಎಲ್ಲಾ ವಿಚಾರವನ್ನ ತಿಳಿಸಿ ನೆಕ್ಸ್ಟ್ ಲೆವೆಲ್ ಮನೆ ಒಳಗಡೆ ಏನ್ ನಡೀತಿದೆ ಅನ್ನೋದನ್ನು ನೋಡ್ಬೇಕು. ಸೊ ಇದು ಬಿಗ್ ಬಾಸಿನ ಉದ್ದೇಶ ಮತ್ತು ಇದು ಬಿಗ್ ಬಾಸಿನ ಟ್ವಿಸ್ಟ್ ಕೂಡ. ಇನ್ನೊಂದು, ಇದು ಎಲಿಮಿನೇಷನ್ ಅಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಹೇಳಿದ್ರೆ, ಇಲ್ಲಿಯವರೆಗೂ ಏನ್ ಶೋ ನಡ್ಕೊಂಡು ಬಂದಿದೆ, ಆ ಶೋ ಯಾವಾಗ್ಲೂ ಕೂಡ ಪ್ರೊಮೋದಲ್ಲಿ ಯಾರು ಎಲಿಮಿನೇಟ್ ಆಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ತೋರಿಸಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಸೀಕ್ರೆಟ್ ಆಗಿರುತ್ತೆ, ಜನರಿಗೆ ಕ್ಯೂರಿಯಾಸಿಟಿ ಹುಟ್ಟಿಸುತ್ತದೆ. ಸೊ ಇಲ್ಲಿ ಹೊರಗಡೆ ಹೋಗೋದು ಕೂಡ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ ಅಂತಾನೆ ಅರ್ಥ, ಆಯ್ತಾ? ಎಲಿಮಿನೇಷನ್ ಒಂದು ಟ್ವಿಸ್ಟ್ ಅಂತ ಆದ್ರೆ ಆ ಟ್ವಿಸ್ಟ್ ಅನ್ನ ಬಿಟ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಟ್ವಿಸ್ಟ್ ಅಲ್ಲಿದೆ, ಅದೇ ಸೀಕ್ರೆಟ್ ರೂಮ್ ಟ್ವಿಸ್ಟ್. ಫಸ್ಟ್ ಒಂದು 16 ಸ್ಪರ್ಧಿಗಳನ್ನ ಕಳಿಸಿದ್ರು, ಆಮೇಲೆ ರಕ್ಷಿತಾ ಶೆಟ್ಟಿಯನ್ನು ಒಂದು ದಿನಕ್ಕೆ ಕಳಿಸಿ ಮತ್ತೆ ಹೊರಗಡೆ ಕಳಿಸಿದ್ರು. ಅವರು ಮರಳಿ ಮನೆಗೆ ಬಂದ ನಂತರ ಆ ಮನೆಯ ಆಟದ ಸ್ಥಿತಿಗತಿಗಳೇ ಬದಲಾಗಿ ಹೋಯ್ತು, ಆಯ್ತಾ? ಸೊ ಅದರ ಅಂದ್ರೆ ಅವರಿಗೆ ಒಂಚೂರು ಏನು ಅವರ ಬಗ್ಗೆ ಮಾತಾಡಿದ್ದಾರೆ, ಅವರನ್ನು ಯಾರು ಹೊರಗಡೆ ಕಳಿಸಿದ್ದಾರೆ, ಎಲ್ಲರನ್ನ ಬಂದು ಬೆಂಡತ್ತಿದ್ದಾರೆ. ಸೊ ಅಂತಹ ಒಂದು ಕೆಪಾಸಿಟಿ ಇರೋದು ಈಗ ಸದ್ಯಕ್ಕೆ ಮನೆಯಲ್ಲಿ ರಕ್ಷಿತಾ ಶೆಟ್ಟಿಗೆ ಮಾತ್ರ. ಯಾಕೆಂತ ಹೇಳಿದ್ರೆ ನನ್ನ ವಿರುದ್ಧ ಯಾರಾದ್ರೂ ಮಾತಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಮುಖ ಮೂತಿ ನೋಡದೆ, ವಯಸ್ಸು ಕಿರಿಯರು ಹಿರಿಯರು ನೋಡದೆ ಸರಿ ತಪ್ಪು ಮಾತ್ರ ಮಾತಾಡುವಂತ ಒಂದು ಮನಸ್ಥಿತಿ ಇಲ್ಲ ಮೆಂಟಾಲಿಟಿ ಇದ್ರೆ ಅದು ರಕ್ಷಿತಾ ಶೆಟ್ಟಿಗೆ ಮಾತ್ರ. ಸೊ ಅದಕ್ಕೋಸ್ಕರನೇ ರಕ್ಷಿತಾ ಶೆಟ್ಟಿಯನ್ನ ಈ ಸೀಕ್ರೆಟ್ ಟಾಸ್ಕ್ಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಾಂದ್ರೆ ತುಂಬಾ ಜನರಿಗೆ ಅಭಿಪ್ರಾಯ ಇರ್ಬೋದು, ಯಾಕೆ ರಕ್ಷಿತಾ ಶೆಟ್ಟಿನೇ ಗಿಲ್ಲಿ ಆಗ್ಬೋದಿತ್ತು, ಇಲ್ಲ ಬೇರೆ ಯಾರಾದ್ರೂ ಆಗ್ಬೋದು ಅಂತ, ಈಗ ಗಿಲ್ಲಿನೇ ಆಗ್ಬೋದು ಅನ್ನೋ ವಿಚಾರ ಎಲ್ಲ ಬರುತ್ತೆ. ಬಟ್ ಗಿಲ್ಲಿ ಹೇಗೆ ಅಂತ ಹೇಳಿದ್ರೆ ಅವರು ಕಾಮಿಡಿ ವೇಯಲ್ಲಿ ಕೊಡ್ತಾರೆ ಹೊರತು ತುಂಬಾ ಹೀಟ್ ಆಫ್ the ಮೂಮೆಂಟ್ಗೆಲ್ಲ ತಗೊಂಡೋಗಲ್ಲ, ಆಯ್ತಾ? ಎಷ್ಟೇ ಜಗಳ ಆಡಿದ್ರು ಕಾಮಿಡಿಯಲ್ಲೇ ಜಗಳ ಆಗ್ತಾ ಹೋಗುತ್ತೆ. ಬಟ್ ಆ ರೀತಿಯಲ್ಲ ಇಲ್ಲಿ ಬೇಕಾಗಿರೋದು ಎರಡು ವಿಭಿನ್ನ ಕ್ಯಾರೆಕ್ಟರ್ಗಳನ್ನ ಹೊರಗಡೆ ಕಳಿಸಿ ಅವರನ್ನ ಮತ್ತೆ ಮನೆ ಒಳಗಡೆ ಕಳಿಸುವಾಗ ಆ ಮನೆಯ ಪರಿಸ್ಥಿತಿ ಹೇಗಿರ್ಬೋದು ಅನ್ನೋದನ್ನ ಬಿಗ್ ಬಾಸ್ ನೆಕ್ಸ್ಟ್ ಗೆಸ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರನೇ ಇವರಿಬ್ಬರನ್ನ ತಗೊಂಡೋಗಿ ಸೀಕ್ರೆಟ್ ರೂಮ್ ಅಲ್ಲಿ ಇರಿಸಿದ್ದಾರೆ. ಇಲ್ಲಾಂದ್ರೆ ಇಷ್ಟು ವಾರಗಳು ಒಂದ ಫಸ್ಟ್ ಪ್ಲೇಸ್ ಇಲ್ಲ ಸೆಕೆಂಡ್ ಪ್ಲೇಸ್ ಅಲ್ಲಿ ಸೇವ್ ಆಗ್ತಾ ಇದ್ದಂತಹ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಆಗ್ತಾರೆ ಅಂತ ಹೇಳಿದ್ರೆ ಯಾರಾದ್ರೂ ನಂಬ್ತಾರ ಹೇಳಿ? ಅಂದ್ರೆ ಜನರ ಅಭಿಪ್ರಾಯದ ಮೇರೆಗೆ ನಡೆದುಕೊಂಡು ಹೋಗುವಂತಹ ಒಂದು ಶೋ ಅಲ್ಲಿ ಜನ ಇಷ್ಟೊಂದು ಕ್ರೇಜ್ ಆಗಿ ರಕ್ಷಿತಾ ಶೆಟ್ಟಿಗೆ ವೋಟ್ ಮಾಡ್ತಾ ಇದ್ದಾರೆ. ಇವನ್ ನಾನ್ ನೋಡಿದ್ರಲ್ಲಿ ನನ್ನ ವೀಕ್ಷಕರಾಗ್ಲಿ ಇಲ್ಲ ನನ್ನ ಫ್ರೆಂಡ್ ಸರ್ಕಲ್ ಆಗ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಒಂದು ಗಿಲ್ಲಿ ಇನ್ನೊಂದು ರಕ್ಷಿತಾ ಶೆಟ್ಟಿಗೆ ಬಿಟ್ರೆ ಇವಾಗ ನನ್ನ ಕಸ್ಟಮರ್ ತುಂಬಾ ಜನ ಇದ್ದಾರೆ ಹೆಂಗಸರು. ಅವರೆಲ್ಲ ಬಂದು ಮಾತಾಡೋದು ಯಾರಂತ ಹೇಳಿದ್ರೆ ಇವಾಗ ನಾನು ಬಂದವರ ಹತ್ರ ಎಲ್ಲ ಕೇಳ್ತೀನಿ, ನಿಮ್ಗೆ ಯಾರು ಇಷ್ಟ, ಯಾರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ. ಅದರಲ್ಲಿ ಬಹುತೇಕ ಮಂದಿ ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡಿದ್ರೆ ಇನ್ನು ಹಲವು ಮಂದಿ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾರೆ. ಉಳಿದಂತೆ ಬೇರೆಯವರಿಗೆ ಆ ರೀತಿಯ ಸಪೋರ್ಟ್ ಸಿಕ್ಕಿದ್ದು ನಾನು ನೋಡಿರಲಿಲ್ಲ. ಯಾಕೆಂತಂದ್ರೆ ನಾನು ರಿವ್ಯೂ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಬಂದಂತಹ ತುಂಬಾ ಜನರ ಹತ್ರ ಮಾತಾಡಿಸ್ತೀನಿ, ಯಾರು ಈ ಸಲ ಗೆಲ್ಬೋದು, ಈಗ ಸುದೀಪ್ ಸರ್ ಕೈಯಲ್ಲಿ ರಕ್ಷಿತಾ ಶೆಟ್ಟಿ ಇರ್ತಾರೆ ಅಂತ ನಾವು ಸುಮ್ಮನೆ ಹೇಳಕ್ಕಾಗಲ್ಲ. ಜನರ ಅಭಿಪ್ರಾಯ ಹೇಗೆ ಅಂತ ನಾವು ತಿಳಿಯಲೇಬೇಕು. ಸೊ ಆ ತಿಳಿಯುವಂತಹ ಪ್ರಯತ್ನವನ್ನು ಕೂಡ ನಾನು ಮಾಡಿಯೇ ಈ ವಿಡಿಯೋವನ್ನ ಮಾಡ್ತಾ ಇರೋದು. ಖಂಡಿತವಾಗಿಯೂ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗುವಂತಹ ಕಂಟೆಸ್ಟೆಂಟ್ ಅಲ್ಲ. ಅಂತಹ ಒಂದು ಅಭ್ಯರ್ಥಿಯನ್ನ ಹೊರಗಡೆ ಕಳಿಸಿದ್ರೆ ಬಿಗ್ ಬಾಸ್ ಶೋ ಯಾವ ರೀತಿ TRP ಕುಸಿಯುತ್ತೆ, ಯಾವ ರೀತಿ ವಿಶ್ವಾಸವನ್ನ ಕಳೆದುಕೊಳ್ಳುತ್ತೆ ಅನ್ನೋದು ಬಿಗ್ ಬಾಸ್ ಅವರಿಗೂ ಗೊತ್ತಿರುತ್ತೆ. ಅದರಿಂದ ಯಾರು ಕೂಡ ತುಂಬಾ ಆಲೋಚನೆ ಮಾಡುವಂತಹ ಅಗತ್ಯ ಇಲ್ಲ. ಇದೊಂದು ಸೀಕ್ರೆಟ್ ರೂಮ್ ಟಾಸ್ಕ್ ಆಗಿದೆ. ಸೊ ಈ ಸೀಸನ್ ಅಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇರೋದ್ರಿಂದ ಇದು ಒಂದು ಕೂಡ ಟ್ವಿಸ್ಟ್ ಅಂತ ನಾವು ಭಾವಿಸಿದ್ರೆ ಸಾಕು. ತುಂಬಾ ಜನರಿಗೆ ಶಾಕ್ ಆಗಿದೆ, ಆಯ್ತಾ? ಈಗ ಈ ಪ್ರೋಮೋ ನೋಡಿದ ತಕ್ಷಣ ಒಂದ್ಸಲ ನನ್ಗೀಗ ನಂಗೆ ಗೊತ್ತು ಇದು ಸೀಕ್ರೆಟ್ ಟಾಸ್ಕ್ ಅಂತ, ಆದ್ರೂ ಕೂಡ ನನಗೆ ಎಲ್ಲೋ ಒಂದ್ ಕಡೆ ಮನಸ್ಸಿನ ಮೂಲೆಯಲ್ಲಿ ಛೆ ಈ ತರ ಆಗ್ಬಾರ್ದಿತ್ತಲ್ಲ, ರಕ್ಷಿತಾ ಶೆಟ್ಟಿ ಯಾವಲ್ಲ ಆ ಕೊನೆಯಲ್ಲಿ ಹೋಗುವಾಗ ನಾನು ಹೋಗ್ತಾ ಇದ್ದೀನಿ, ನಾನು ಇನ್ನು ಸಿಗಕ್ಕಾಗಲ್ಲ, ಈ ತರ ಮಾತೆಲ್ಲ ಕೇಳುವಾಗ ನಮ್ಗೆ ಒಂಥರ ಬೇಜಾರಾಗುತ್ತೆ. ನಾನು ಕಮೆಂಟ್ ಎಲ್ಲ ಸೆಕ್ಷನ್ ನೋಡ್ಕೊಂಡ್ ಬಂದೆ, ಕೆಲವೊಂದಿಷ್ಟು ಜನ ಇಲ್ಲ ಇದು ಅನ್ಫೇರು, ರಕ್ಷಿತಾ ಶೆಟ್ಟಿ ಹೋದ್ರೆ ನಾನು ಶೋ ನೋಡಲ್ಲ, ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅಂತವರಿಗೆ ನಾನು ಹೇಳೋದು, ರಕ್ಷಿತಾ ಶೆಟ್ಟಿಯನ್ನ ಹೊರಗಡೆ ಕಳಿಸಿಲ್ಲ, ಇದು 100% ಪಕ್ಕ. ಯಾಕೆಂತ ಹೇಳಿದ್ರೆ ಈ ವಾರ ವೋಟಿಂಗ್ ಪೂಲ್ ಓಪನ್ ಇರಲಿಲ್ಲ. ವೋಟಿಂಗ್ ಪೂಲ್ ಓಪನ್ ಇಲ್ಲದೆ ಯಾವುದೇ ಸ್ಪರ್ಧಿಗಳನ್ನ ಹೊರಗಡೆ ಕಳಿಸಿದ್ರೆ ಅದು ಶೋ ಏನು, ಶೋದ ಎಥಿಕ್ ಏನಿದೆ ಸುಳ್ಳು ಅಂತ ಆಗುತ್ತೆ ಜನರ ದೃಷ್ಟಿಯಲ್ಲಿ. ಸೊ ಈ ವಾರ ಎಲಿಮಿನೇಷನ್ ಇಲ್ಲ, ಇದು ಟ್ವಿಸ್ಟಿಂಗ್ ಎಲಿಮಿನೇಷನ್. ನೋಡೋಣ ಮುಂದೆ ಏನಾಗುತ್ತೆ ಏನು ಎತ್ತ ಅಂತ. ನಾಳೆಯಿಂದ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳು ಇಲ್ಲ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ಬೋದು.